ಜಿಬಿಎ ಬೆಂಗಳೂರು ಶ್ರೀರಾಮಪುರದಲ್ಲಿರುವ ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ಅವರ ಎಲ್ಲ ಪ್ರತಿಮೆಗಳಿಗೆ ಹೂ ಹಾಕಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಶ್ರೀರಾಮಪುರಂ ಸುತ್ತಮುತ್ತಲೂ ಇರುವ ಅಂಬೇಡ್ಕರ್ ಸಂಘಟನೆಗಳ ಎಲ್ಲ ಮುಖಂಡರು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮವನ್ನು ಪು ಬಾಲನ್ ರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಪೂಜ್ಯ ಬಾಲನ್ ರವರು ಗಣರಾಜ್ಯೋತ್ಸವ ಭಾಷಣದಲ್ಲಿ ಪ್ರತಿಯೊಬ್ಬ ಭಾರತೀಯರಿಗೂ ಮಹತ್ವ ಮತ್ತು ಪವಿತ್ರವಾದ ದಿನ, ಎಲ್ಲ ಭಾರತೀಯರನ್ನ ಭಾವನಾತ್ಮಕವಾಗಿ, ಭಾಷಿಕವಾಗಿ, ಭೌಗೋಳಿಕವಾಗಿ ಹಾಗೂ ಆಡಳಿತಾತ್ಮಕವಾಗಿ ಬೆಸುಗೆ ಹಾಕಿದ ದಿನ ಮತ್ತು ನಮ್ಮ ದೇಶದ ಶ್ರೇಷ್ಠ ಸಂವಿಧಾನವನ್ನ ಮನಃಪೂರ್ವಕವಾಗಿ ಅಂತಃಕರಣದಿಂದ ಒಪ್ಪಿ ಸಂತಸಪಟ್ಟ ದಿನ ಎಂದು ಪು ಬಾಲನ್ ಅವರು ಹೇಳಿದರು.
ಇವತ್ತು ನಮ್ಮ ದೇಶದಂತ ದೇಶದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಮಗೆ ಸಂವಿಧಾನ ಕೊಟ್ಟಿರೋ ಈ ಒಂದು ಜನವರಿ ಇಪ್ಪತ್ತಾರರಂದು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಗಣರಾಜ್ಯೋತ್ಸವ ದಿವಸವಂದು ನಮಗೆ ಎಲ್ಲ ಹಬ್ಬ, ಯಾವುದು ಹಬ್ಬ ನಮಗೆ ಹಬ್ಬ ಇಲ್ಲ ಈ ಗಣರಾಜ್ಯ.
ಕಠಿಣ ಕಠಿಣ ಶ್ರಮದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ಸಂವಿಧಾನವನ್ನು ಬರೆದಿದ್ದಾರೆ.
ಹೌದು, ನಿಜ.
ಇದು ಜನರಲ್ಲಿ ಯಾವ ರೀತಿಯಾಗಿ ಭಾರತದ ಸಂವಿಧಾನವನ್ನು ಜಾಗೃತಿ ಮೂಡಿಸ್ತಾರೆ ಮುಂದಿನ ಮುಂದಿನ ದಿನಗಳಲ್ಲಿ?
ನಾವು ಏನು ಮಾಡ್ತಾ ಇದೀವಿ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವನ್ನು ಹೇಳೋದಿಕ್ಕೆ ಇಲ್ಲಿ ಯಾವುದೇ ರಾಜಕಾರಣಿಗಳಾಗಲಿ ಯಾರಾದರೂ ಬಂದರೆ ನಮ್ಮ ಒಂದು ಓಟಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಓಟಕ್ಕನ್ನ ಪಡೆಯೋದಕ್ಕೆ ಬರ್ತಾರೆ ವಿನಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಇವತ್ತು ನಮಗೆ ಗಣರಾಜ್ಯೋತ್ಸವ ದಿವಸ, ಈ ಗಣರಾಜ್ಯ ದಿವಸ ದಿವಸದಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಕಾನ್ಸ್ಟಿಟ್ಯೂಷನ್ ಅಲ್ಲಿ.